Media Mahiti ಚಾನೆಲ್ನ ಪ್ರೀತಿಯ ಸ್ನೇಹ ಬಳಗಕ್ಕೆಲ್ಲ ಮತ್ತೊಂದು ಹೊಸ ವಿಡಿಯೋಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಹೊಸ ಗುಡ್ ನ್ಯೂಸು ಈಗ ಬಂದಿದೆ. ಆ ಗುಡ್ ನ್ಯೂಸ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಸ್ನೇಹಿತರೆ, ಯಾರೆಲ್ಲ ಈವರೆಗೂ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಹಾಗೂ ಬರ್ತಾ ಇರತಕ್ಕಂತಹ ಹೊಸ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಸ್ನೇಹಿತರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿಂದ ನೀಡ್ತಾ ಇರತಕ್ಕಂತಹ ಎಲ್ಲ ಸೌಲಭ್ಯಗಳು ಮತ್ತು ಯೋಜನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ನೀವು ನಮ್ಮ ಈ ವಿಡಿಯೋಗಳಲ್ಲಿ ತಿಳ್ಕೋಬಹುದು. ಗೃಹಲಕ್ಷ್ಮಿ ಯೋಜನೆ ಪ್ರಾರಂಭ ಆದಾಗಿನಿಂದ ಎಲ್ಲ ಗೃಹಿಣಿಯರಿಗೂ ಈ ಒಂದು ಎರಡು ಸಾವಿರ ರೂಪಾಯಿಗಳ ಪ್ರತಿಯೊಂದು ಕಂತುಗಳು, ಅಂದರೆ ಹನ್ನೊಂದನೇ ಕಂತಿನವರೆಗೂ ಎಲ್ಲ ಕಂತುಗಳು ಕೂಡ ಜಮೆ ಆಗ್ತಾ ಬರ್ತಾ ಇದ್ವು. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಆರ್ಥಿಕ ಹೊರೆ ಹೆಚ್ಚಾಗ್ತಾ ಬರ್ತಾ ಇರೋದನ್ನು ಗಮನಿಸಿದಂತಹ ಸರ್ಕಾರದವರು ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ನಿಜವಾದ ಫಲಾನುಭವಿಗಳು ಯಾರ್ಯಾರಿದ್ದಾರೆ ಅಂತ ಮತ್ತೊಮ್ಮೆ ಒಂದು ಪರಿಶೀಲನೆಯನ್ನು ಕೈಗೊಳ್ಳೋಕೆ ಪ್ರಾರಂಭ ಮಾಡಿದರು. ಗೃಹಲಕ್ಷ್ಮಿ ಯೋಜನೆಯನ್ನು ಪ್ರಾರಂಭಿಸಿ ಅರ್ಜಿಯನ್ನು ಸಲ್ಲಿಸುವ ಒಂದು ಪ್ರಕ್ರಿಯೆ ನಡೆಸುವಾಗ ಈ ಒಂದು ನಮ್ಮ ಸರ್ಕಾರದವರು ಹೇಳಿದರು, ಯಾರೆಲ್ಲ ಜಿ ಎಸ್ ಟಿಯನ್ನು ಪೇ ಮಾಡ್ತಾರೆ ಮತ್ತು ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಹತೆಯನ್ನು ಪಡೆದುಕೊಂಡಿರುವುದಿಲ್ಲ ಅಂತ ತಿಳಿಸಿದರು. ಆದರೂ ಕೂಡ ಬಹಳಷ್ಟು ಜನ ಒಂದು ಜಿ ಎಸ್ ಟಿ ಮತ್ತು ಪೇ ಮಾಡೋರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರು ಕೂಡ ಈ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಳ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸನ್ನು ಯಾರು ಪೇ ಮಾಡ್ತಾ ಇದ್ದಾರೋ ಅವರ ಬಗ್ಗೆ ಒಂದು ದಾಖಲೆಗಳನ್ನು ಸಂಬಂಧಪಟ್ಟ ಇಲಾಖೆಗಳಿಂದ ತರಿಸಿಕೊಂಡು ಪರಿಶೀಲನೆಯನ್ನು ಕೈಗೊಂಡಂತಹ ಸರ್ಕಾರದವರು ಈಗಾಗಲೇ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ಇನ್ಕಮ್ ಟ್ಯಾಕ್ಸು ಮತ್ತು ಜಿ ಎಸ್ ಟಿ ಪೇ ಮಾಡ್ತಾ ಇರ್ತಕ್ಕಂತಹ ಗೃಹಿಣಿಯರನ್ನು ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಕೈಬಿಡಲಾಗಿತ್ತು. ಆದರೆ ಸ್ನೇಹಿತರೆ, ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂತೆ ಯಾವುದೇ ಒಂದು ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರಗಳನ್ನು ಕೂಡ ಪ್ರಾರಂಭ ಮಾಡಬೇಕಂತಂದ್ರೂ ಕೂಡ ನಾವು ಈ ಒಂದು ಜಿ ಎಸ್ ಟಿದು ಒಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೇಬೇಕಾಗತ್ತೆ. ಆದರೆ ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಷಯ ಏನಂತಂದರೆ, ಯಾವುದೇ ಒಂದು ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರಗಳನ್ನು ಪ್ರಾರಂಭ ಮಾಡಬೇಕಾದರೂ ಕೂಡ ಅಂತಹ ಒಂದು ವ್ಯಾಪಾರ ವ್ಯವಹಾರಗಳನ್ನು ಪ್ರಾರಂಭ ಮಾಡಿದವರು ಈ ಒಂದು ವ್ಯವಹಾರವನ್ನು ಅಥವಾ ವ್ಯಾಪಾರವನ್ನು ಸಾಲವನ್ನು ತೆಗೆದುಕೊಂಡೇ ಬಂಡವಾಳ ಹಾಕಿ ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭ ಮಾಡಿರ್ತಾರೆ. ಅದು ಸಾಲ ಕೂಡ ಈ ಒಂದು ಗೌರ್ಮೆಂಟ್ ಸ್ಕೀಮ್ಗಳಿಂದ ಲಭಿಸ್ತಾ ಇರತಕ್ಕಂತಹ ಸಾಲವನ್ನೇ ಅವರು ಪಡ್ಕೊಂಡು ಈ ಒಂದು ವ್ಯಾಪಾರ ವ್ಯವಹಾರಗಳನ್ನು ಪ್ರಾರಂಭ ಮಾಡಿರ್ತಾರೆ. ಅದಕ್ಕಾಗಿ ಅವರು ಜಿ ಎಸ್ ಟಿಯ ಒಂದು ರಿಜಿಸ್ಟ್ರೇಷನ್ ಕೂಡ ಮಾಡ್ಕೊಂಡಿರ್ತಾರೆ. ಅಲ್ಲಿಗೆ ಅವರು ಒಂದು ಬಡ ಮಧ್ಯಮ ವರ್ಗಕ್ಕೆ ಸೇರಿದಂತೆಯೇ ಆಗುತ್ತೆ. ಹಾಗಾಗಿ ಅಂಥವರಿಗೂ ಕೂಡ ಈ ಒಂದು ಆರ್ಥಿಕ ಹೊರೆ ಇದ್ದೇ ಇರುತ್ತೆ ಅನ್ನೋದು ಎಲ್ಲರ ಒಂದು ಅಭಿಪ್ರಾಯ ಆಗಿದೆ. ಇಂತಹ ಒಂದು ಸಣ್ಣ ಪುಟ್ಟ ವ್ಯಾಪಾರಗಳನ್ನು ವ್ಯವಹಾರಗಳನ್ನು ಪ್ರಾರಂಭಿಸಿದ ಮೇಲೆ ಅವುಗಳಲ್ಲಿ ಬಂಡವಾಳವನ್ನು ಹಾಕಿ ಸಾಲವನ್ನು ತೀರಿಸಿಕೊಂಡು ಮತ್ತೆ ಆ ವ್ಯಾಪಾರ ವ್ಯವಹಾರಗಳನ್ನು ಮುಂದುವರಿಸಿಕೊಂಡು ಹೋಗೋದೇ ಕಷ್ಟ ಆಗಿರುವಂತಹ ಕಾಲದಲ್ಲಿ ಈ ಒಂದು ಗೃಹಲಕ್ಷ್ಮಿಯಿಂದ ಬರ್ತಾ ಇರತಕ್ಕಂತಹ ಎರಡು ಸಾವಿರ ರೂಪಾಯಿ ಏನಿದೆ ಆ ಒಂದು ಗೃಹಿಣಿಯರಿಗೆ ಅನುಕೂಲ ಆಗ್ತಾ ಇತ್ತು ಅನ್ನೋದು ಎಲ್ಲರ ಅಭಿಪ್ರಾಯ.
ಇನ್ನು ಇನ್ಕಮ್ ಟ್ಯಾಕ್ಸ್ ಯಾರೆಲ್ಲ ಪೇ ಮಾಡ್ತಾ ಇರ್ತಾರೋ ಅವರು ತಕ್ಕ ಮಟ್ಟಿಗೆ ಅನುಕೂಲಸ್ಥರಾಗಿರೋದರಿಂದ ಅಂಥವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಕೈ ಬಿಟ್ಟಿರುವುದು ಅಂತಹ ದೊಡ್ಡ ಒಂದು ಪರಿಣಾಮವೇನೂ ಬೀರ್ಲಿಕ್ಕಿಲ್ಲ ಅನ್ನುವಂತಹದ್ದು ಜನಗಳ ಅಭಿಪ್ರಾಯ. ಹೀಗಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈ ಒಂದು ಜಿ ಎಸ್ ಟಿ ಮತ್ತು ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡ್ತಾ ಇರೋರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಫಲಾನುಭವಿಗಳ ಲಿಸ್ಟಿಂದ ಕೈ ಬಿಟ್ಟಿರೋದು ಸ್ವಲ್ಪ ವಿಚಾರ ಮಾಡಿ ಮುಂದುವರಿಸಬೇಕು ಅನ್ನುವಂಥದ್ದು ಎಲ್ಲರ ಒಂದು ಬೇಡಿಕೆಯಾಗಿದೆ. ಹಾಗಾಗಿ ಸ್ನೇಹಿತರೆ, ಈಗಾಗಲೇ ಹತ್ತು ಹನ್ನೊಂದು ಕಂತುಗಳವರೆಗೆ ಈ ಒಂದು ಜಿ ಎಸ್ ಟಿಯನ್ನು ಪೇ ಮಾಡ್ತಾ ಇರೋರಿಗೂ ಕೂಡ ಯಾವ ರೀತಿ ಬೇರೆ ಜನಸಾಮಾನ್ಯರಿಗೆ ಬರ್ತಾ ಇರ್ತಂತಹ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಹಣ ಈ ಒಂದು ಜಿ ಎಸ್ ಟಿ ಪೇ ಮಾಡುವಂಥವ್ರಿಗೂ ಕೂಡ ಬರಬೇಕು, ಆ ಬಗ್ಗೆ ಒಂದು ವಿಚಾರವನ್ನು ಮಾಡಲಿ ಸರ್ಕಾರ ಅನ್ನುವಂಥದ್ದು ಎಲ್ಲರೂ ಒಂದು ಬೇಡಿಕೆ ಆಗಿರೋದ್ರಿಂದ ಕೂಡ ಸರ್ಕಾರ ಈ ಬಗ್ಗೆ ವಿಚಾರವನ್ನು ಮಾಡಿ ಒಂದು ಸಮಾಲೋಚನೆಯನ್ನು ಮಾಡಿಕೊಂಡ ನಂತರ ಈ ಒಂದು ಜಿ ಎಸ್ ಟಿಯನ್ನು ಪೇ ಮಾಡ್ತಾ ಇರೋರಿಗೂ ಕೂಡ ಮೊದಲಿನಂತೆಯೇ ಈ ಒಂದು ಜನಸಾಮಾನ್ಯರಿಗೆ ಬರ್ತಾ ಇದ್ದಂತೆಯೇ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿಗಳನ್ನು ಹಾಕಬಹುದು ಅನ್ನುವಂತಹ ಸೂಚನೆ ಕಾಣ್ತಾ ಇದೆ. ಆದರೆ ಸ್ನೇಹಿತರೆ, ಇದು ಮತ್ತೆ ಕಾರ್ಯರೂಪಕ್ಕೆ ಬರಬೇಕಾದರೆ ಸರ್ಕಾರದ ಮಟ್ಟದಲ್ಲಿ ಮತ್ತೆ ಒಂದು ಸಮಾಲೋಚನೆ ಚರ್ಚೆ ನಡೆಸಿ ಈ ಬಗ್ಗೆ ಒಂದು ನಿರ್ಧಾರವನ್ನು ಕೈಗೊಳ್ತಾರೆ. ಈಗಾಗಲೇ ಹನ್ನೊಂದನೇ ಕಂತಿನವರೆಗೂ ಪ್ರತಿ ಕಂತಿನ ಎರಡು ಸಾವಿರ ರೂಪಾಯಿಗಳನ್ನು ಈ ಒಂದು ಜನಸಾಮಾನ್ಯರು ಪಡೆದುಕೊಂಡಂತೆಯೇ ಈ ಒಂದು ಜಿ ಎಸ್ ಟಿಯನ್ನು ಪೇ ಮಾಡ್ತಾ ಇರೋರು, ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡ್ತಾ ಇರೋರು ಪಡ್ಕೊಳ್ತಾ ಬಂದಿದ್ದಾರೆ. ಹಾಗೂ ಇಲ್ಲಿಯವರೆಗೂ ಇರುವಂತಹ ಮಾಹಿತಿ ಪ್ರಕಾರ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣವಂತೂ ಇನ್ನುವರೆಗೂ ಯಾರಿಗೂ ಬಿಡುಗಡೆ ಆಗಿರೋದಿಲ್ಲ. ಹಾಗಾಗಿ ಈ ಒಂದು ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡ್ತಾ ಇರೋರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ಕೈಬಿಟ್ಟರೂ ಕೂಡ ಜಿ ಎಸ್ ಟಿಯನ್ನು ಪೇ ಮಾಡ್ತಾ ಇರುವಂತಹ ವ್ಯಾ ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ಕೊಂಡಿರ್ತಕ್ಕಂಥವರಿಗೆ ಈ ಒಂದು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಜನಸಾಮಾನ್ಯರಿಗೆ ಬರುವಂತೆಯೇ ಅವರು ಅಷ್ಟರಲ್ಲಿಯೇ ನಿರ್ಧಾರವನ್ನು ಕೈಗೊಂಡರೆ ಸರ್ಕಾರದವರು ಅವರಿಗೂ ಕೂಡ ಈ ಒಂದು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಏನಿದೆ ಬೇರೆ ಜನಗಳೇ ಒಂದು ಗೃಹಿಣಿಯರಿಗೆ ಜಮಾವಣೆ ಆಗುವಂತೆ ಈ ಒಂದು ಜಿ ಎಸ್ ಟಿ ಪೇ ಮಾಡ್ತಾ ಇರುವಂತಹ ಒಂದು ಗೃಹಿಣಿಯರ ಖಾತೆಗಳಿಗೂ ಕೂಡ ಜಮೆ ಆಗಬಹುದು ಅನ್ನುವಂತಹ ಆಶೆ ಇದೆ. ಹಾಗಾಗಿ ಸರ್ಕಾರದ ಒಂದು ತೀರ್ಮಾನ ಈ ವಿಷಯದಲ್ಲಿ ಏನೇ ಆಗಿದ್ದರೂ ಕೂಡ ಒಂದು ಖಚಿತ ಮಾಹಿತಿ ಸರ್ಕಾರದಿಂದ ಬಿಡುಗಡೆ ಆದ ತಕ್ಷಣ ಮುಂದಿನ ವಿಡಿಯೋಗಳಲ್ಲಿ ಈ ಬಗ್ಗೆ ನಾವು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತೇನೆ. ಸ್ನೇಹಿತರೆ, ಸಾಕಷ್ಟು ಜನಗಳಿಗೆ ಇನ್ನೂವರೆಗೂ ಕೂಡ ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಏನಿದೆ ಅದು ಪೆಂಡಿಂಗ್ನಲ್ಲಿ ಇರೋದು ಕಾಣ್ತಾ ಇದೆ. ಹಾಗಾಗಿ ಯಾರಿಗೆಲ್ಲ ಇನ್ನೂ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣದ ಜೊತೆಗೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಪೆಂಡಿಂಗ್ನಲ್ಲಿ ಇದೆ ಅನ್ನೋದರ ಬಗ್ಗೆ ನಿಮ್ಮ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಯಾರಿಗೆಲ್ಲ ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಯಾವ ತಿಂಗಳವರೆಗೂ ಕೂಡ ಬಂದಿದೆ, ನಿಮ್ಮ ಖಾತೆಗಳಿಗೆ ಜಮೆ ಆಗಿದೆ ಅನ್ನೋದನ್ನು ನಿಮ್ಮ ಒಂದು ಕಮೆಂಟ್ನಲ್ಲಿ ನಮಗೆ ತಿಳಿಸಿ. ಎಲ್ಲ ಯೋಜನೆಗಳ ಅಪ್ಡೇಟ್ಸ್ಗಳನ್ನು, ಮಾಹಿತಿಗಳನ್ನು ನಮ್ಮ ವಿಡಿಯೋದಲ್ಲಿ ನೀವು ಪಡ್ಕೋಬಹುದು.
ಮತ್ತಷ್ಟು ಹೊಸ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಯಾರೆಲ್ಲರೂ ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಬರ್ತಾ ಇರ್ತಕ್ಕಂತಹ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.